ಏನಪ್ಪ ನೀನು ಹೇಳ್ತಿರೋದು? ನನಗೆ ಇವಾಗಲೇ ಮದುವೆ ಬೇಡ ಅಷ್ಟೆ.
ಏ ಏನೆಲ್ಲ ಹಿಂಗಂತ್ಯ? ಹಾಂ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ. ಮನೆಯಲ್ಲಿ ದೀಪ ಹಚ್ಚಕ್ಕೊಂದು ಹೆಣ್ಣು ಮಗಳು ಬೇಡವೇನೋ? ನೋಡಪ್ಪ, ನಿಮ್ಮಮ್ಮ ಹಿಂಗೆ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ನಿಮ್ಮಮ್ಮಂಗೆ ಹೇಳಿದ್ರು ನಿಮ್ಮಮ್ಮ ಏನು ಬೇಡ ಅನ್ನಲ್ಲ ಹೇಳು.
ಹಳಾತವು ಅವ್ರ ಕೈಗೆ ಕರಿನಗರ ಕಡಿಯ, ಅದ್ ಯಾರ ಕೈ ಹಾಕಿರ್ಬೇಕು ನಮ್ಮ ತೋಟಕ್ಕೆ ಅಂತೀನಿ. ಹ್ಞೂನಮ್ಮ, ಅವ್ರು ಸರ್ ಸರಿಯಾಗಿ ಮಾಡ್ಬೇಕು ಕಣಮ್ಮ.
ಏನಮ್ಮ ಅದು, ಏನಾಯ್ತು?
ಏನೇ ಜಯ ಅದು? ಹಾಂ, ಇಬ್ಬರು ಎಲ್ಲಿಗೆ ಹೋಗಿದ್ರು? ಮನೆ ಹಿರಿಯ ನಾನು, ಕಾಪಿನೋ ಟೀನೋ ಮಾಡ್ಕೊಡ್ಬೇಕಂತ ಜವಾಬ್ದಾರಿನೇ ಇಲ್ಲಪ್ಪ. ನಾನು ಏನು ಬಡ್ಕೊಂಡು ಸಾಯ್ಲಿ, ಬಡ್ಕೊಂಬೇಕಷ್ಟೇ.
ಅಯ್ಯೋ ಸುಮ್ಮನಿರಿ ನೀವು, ಯಾವಾಗಲೂ ಕಾಫಿ ಟೀ ಅಂತ ಬಡ್ಕೊಂತಾನೆ ಇರ್ತೀರ ನೀವು. ನನ್ನ ಕಷ್ಟ ನನಗಲ್ಲಿ.
ಯಾಕಮ್ಮ ಏನಾಯ್ತು?
ನಮ್ಮ ತೋಟಕ್ಕೆ ಅದೇ ಎಂಥದ್ದು ಬೆಣ್ಣೆಹಣ್ಣು ಬಟರ್ ಫ್ರೂಟ್ ಅಂತೀರಲ್ಲ, ನಮ್ಮ ತೋಟಕ್ಕೆ ನುಗ್ಗಿ ಯಾವನವನು ಸೌದೆ ಕಡಿಕಂತ ಹೋಗಿ ಚೆನ್ನಾಗಿರೋ ಕೊಂಬೆನ ಮುರಿದಾಕವನೆ.
ಏನು, ನಮ್ಮ ತೋಟ ನುಗ್ಗಿದಾರ? ಏನಮ್ಮ ಹೇಳ್ತಿದ್ಯಾ?
ಏನೇ ಜಯ ಅದು, ನಿಜನೇನೆ?
ಹ್ಞೂ ರೀ, ನಮ್ಮ ತೋಟಕ್ಕೆ ನುಗ್ಬಿಟ್ಟೇನೆ. ಹಾಂ, ಈ ಗುದ್ಲಿನೂ ಅಲ್ಲೇ ಬಿಟ್ಟೋಗಿದ್ದಾರೆ ನೋಡಿ, ಅದನ್ನ ಎತ್ಕೊಂಡು ಬಂದಿದ್ದೀವಿ. ಗುದ್ಲಿ ಹುಡಿಕಣನ ಬಂದೇ ಬರ್ತಾರೆ ತಾನೆ. ನಾನು ಹೇಳ್ದೆ ಅವತ್ತೇನೆ, ಅದೆಂಥದ್ದು ಸಿ ಸಿ ಟಿ ವಿ ಹಾಕ್ಸ್ರಿ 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 ಅಂತ. ನನ್ನ ಮಾತೇ ಕೇಳಲ್ವಲ್ಲ ನೀವು. ಲೋ ಚಿಕ್ಕಣ್ಣ, ನಾಳೆಕ್ಕೆ ಅದು ಯಾರನ್ನ ಕರ್ಕೊ ಬಂದ್ಬಿಟ್ಟು ಹಾಕಿಸ್ಬಿಡು. ಅದು ಯಾರ ಮಗ ಬಂದು ಸೌದೆ ಕಡ್ಕೊಂಡು ಹೋಗ್ತಾನೋ ಗೊತ್ತಿಲ್ಲ, ಅದ್ಯಾರಂತ ಗೊತ್ತಾಗ್ಲಿ. ಐತೆ ಮಾರಿ ಹಬ್ಬ.
ಆಯ್ತಮ್ಮ, ನಾಳೆನೇ ಹೋಗಿ ಕ್ಯಾಮ್ರಾ ತಗೊಬಂದು ಹಾಕ್ತೀನಿ. ನನ್ನ ಫ್ರೆಂಡು ಒಬ್ಬ ಇದ್ದಾನೆ ಕ್ಯಾಮ್ರಾ ಫಿಕ್ಸ್ ಮಾಡೋನು, ಅವನಿಗೆ ಕರ್ಕೊಂಬಂದ್ಬಿಡ್ತೀನಿ.
ಲೇ ಜಯ, ಏನೆಲ್ಲ ನೀನು ಹೋದ್ರೆ ಅತ್ತೆ ಹೊಲ್ಟೋಗ್ತೀಯಲ್ಲ? ಹಾಂ, ಮನೇಲಿರೋರೆಲ್ಲ ಅವ್ರವ್ರ ದಿಕ್ಕು ನೋಡ್ಕೊಂಡು ಹೊರಟುಬಿಟ್ರೆ ನಾನೊಬ್ಬ ಮನೇಲಿ ಏನು ಮಾಡ್ಬೇಕು ಹೇಳು?
ಏ ನಿಮ್ದೇನ್ರಿ, ನಾವೇನು ಹೊಲದ ಕಡೆ ನೋಡಂಗಿಲ್ವಾ? ಸುಮ್ಮನೆ ಮನೇಲೆ ಕೂತ್ಕೊಂಡ್ರೆ ಅಲ್ಲಿ ಯಾರು ನೋಡ್ತಾರೆ? ಅಷ್ಟೊಂದು ದುಡ್ಡು ಖರ್ಚು ಮಾಡಿ ತೋಟ ಮಾಡಿದ್ದೀವಿ. ಹ್ಞೂ, ಹಣ್ಣು ಕಾಯಿ ಬಿಡ್ತಾ ಬಿಡೋ ಟೈಮಲ್ಲಿ ನೋಡ್ಕೊಬೇಕು. ನೋಡಿ, ಎರಡು ದಿನ ಹೋಗಿಲ್ಲ ಆ ಕಡೆಗೆ ಅಂದಮೇಲೆ ಯಾವನ ಬಂದ್ಬಿಟ್ಟು ನಮ್ಮರ ಸೌದೆಗೆ ಕೈ ಹಾಕೋನಲ್ಲ.
ಅಯ್ಯೋ ಆಯಿತು, ಈಗ ನಮ್ಮ ಚಿಕ್ಕಣ್ಣಂಗೆ ಮದುವೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ಏನಂತೀಯ?
ಏ ಬೇಡಪ್ಪ, ನಾನು ಹೇಳಿಲ್ವಾ? ಏ ಬೇಡ ಬೇಡ ಅಂತ ಹೇಳ್ತಾನೆ ಇದೀನಿ, ನೋಡಮ್ಮ ಅಲ್ಲಿ.
ಯಾಕ ಬೇಡ? ಮದುವೆ ವಯಸ್ಸೇ ಕಮ್ಮಿ ಆಗೈತಾ ನಿನಗೆ? ತಗ, ನಿಮ್ಮಪ್ಪ ಹೇಳಿದ್ರಲ್ಲಿ ಏನು ತಪ್ಪು? ಒಂದು ಶ್ರೀಮಂತರ ಮನೆಯಿಂದ ಹೆಣ್ಣು ತರಬೇಕು ರೀ. ಒಳ್ಳೆ ಯೋಚನೆ ಮಾಡಿದ್ದೀರಾ ನೋಡಿ. ಹುಡುಗಿ ನೋಡಿದ್ದೀರಾ? ಯಾವ ಊರು?
ಇಲ್ಲೇ ಕಣೆ, ಪಕ್ಕದೂರು ಸೋಮನಳ್ಳಿ. ಸೋಮನಹಳ್ಳಿಲಿ ಒಂದು ಹುಡುಗಿ ಐತೆ ಅಂತ ನನ್ನ ಸ್ನೇಹಿತ ಒಬ್ಬ ಹೇಳಿದ್ದಾನೆ, ನಾಳೆ ಹೋಗಿ ನೋಡ್ಕೊಂಬರೋಣ ಅಂತ.
ಆಯ್ತು ರೀ, ನಡೀರಿ ಹೊರಟು ಬಿಡೋಣ. ಮತ್ತೆ ಚಿಕ್ಕಣ್ಣನ ಮದುವೆ ಏನಾದರೂ ಸೆಟ್ ಆಗೋ ಟೈಮಲ್ಲಿ ನಾನು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತೀನಿ ಅಂತ ಹರಕೆ ಕಟ್ಕೊಂಡಿದ್ದೆ ಮಾರಮ್ಮನ ದೇವಸ್ಥಾನಕ್ಕೆ. ಇವತ್ತೆಂಗೋ ಶುಕ್ರವಾರ, ನಡೀರಿ ಇವತ್ತೇ ಹೊರಟು ಬಿಡೋಣ.
ಇವತ್ತಾ? ಏ ಈ ಸರೋ ಹೊತ್ತಲ್ಲಿ ಬೇಡ, ಸುಮ್ಮನಿರೆ, ಇನ್ನೊಂದು ದಿನ ಹೋಗೋಣ.
ಏ ಬೇಡ ರೀ, ನಾಳೆನೇ ಹುಡುಗಿ ನೋಡಕ್ಕೆ ಹೋಗ್ತಿದ್ದೀವಿ. ಇವತ್ತು ಹೋಗೋಣ ಬನ್ನಿ, ಹೋಗಿ ಬಂದ್ಬಿಡ, ಪೂಜೆ ಮಾಡಿಸ್ಕೊಂಡು ಬಂದರೆ ಎಲ್ಲ ಒಳ್ಳೇದಾಗ್ತದೆ. ಹಾಂ.
ಮಾರಮ್ಮ ತಾಯಿ ಅಂದ್ರೆ ಏನು ಅನ್ಕೊಂಡಿದ್ರಾ? ನಡೀರಿ. ಹೆಂಗೋ ನೀವು ಬೆಳಗ್ಗೆ ಸ್ನಾನ ಮಾಡ್ಕೊಂಡಿದ್ದೀರಾ, ನಾನು ಮೀನಾ ಇಬ್ಬರು ಸ್ನಾನ ಮಾಡ್ಕೊಂಡಿದ್ವಿ, ಚಿಕ್ಕಳನ್ನು ಮಾಡ್ಕೊಂಡಿದ್ದ. ಇವಾಗ ಕೈಕಾಲು ಮುಖ ತೊಳ್ಕೊಂಡು ಹೊರಟು ಬಿಡೋಣ. ಎಷ್ಟೊತ್ತು, ಒಂದು ಅರ್ಧ ಗಂಟೆ.
ಹ್ಞೂ ಆಯ್ತು ಹೇಳು, ಆಯ್ತು ಹೋಗಿ ಬರೋಣ ಅದಕ್ಕೇನು.
ಚಿಕ್ಕಣ್ಣ ನಡಿಯ, ಕೈಕಾಲು ಮುಖ ತೊಳ್ಕೊಂಬ.
ಅಮ್ಮ, ನನ್ನ ಮಾತು ಕೇಳ್ರಿ, ನನ್ಗೆ ಈಗಲೇ ಬೇಡ.
ನೀನು ಸುಮ್ಮನೆ ನಡಿಯಪ್ಪ, ನೀನು ಗೊತ್ತಾಗಲ್ಲ ಇನ್ನು. ಮನೆಗೆ ಸೊಸೆ ಬೇಕು. ನನಗೂ ಮಾಡಿ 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 ಸಾಕಾಗೋಗ್ಬಿಟ್ಟೈತೆ ಕಣೋ ಅತ್ತ. ಇಷ್ಟು ದೊಡ್ಡ ಮನೆ ಕಟ್ಸಿದ್ದೆ ಕಟ್ಸಿದ್ದು. ಮನೆ ಕಟ್ಟಕ್ಕಿಂತ ಮುಂಚೆಗೆ ಚಿಕ್ಕ ಮನೇಲಿ ಇದ್ವಲ್ಲ, ದೊಡ್ಡ ಮನೆ ಬೇಕು ದೊಡ್ಡ ಮನೆ ಬೇಕು ಅಂತ ಅನಿಸ್ತಾ ಇತ್ತು. ಹಂಗಂತ ಕಟ್ಸಿದ್ವಪ್ಪ. ಅಯ್ಯೋ, ಈ ಮನೆ ಕ್ಲೀನ್ ಮಾಡಿ ಕಸ ಗುಡಿಸಿ ಸಾರಿಸಿ ರಂಗೋಲಿ ಹಾಕಿ ಆ ಧೂಳು ಈ ಧೂಳು ಎಲ್ಲ ಕಿಟಕಿಲಿರೋವೆಲ್ಲ ಧೂಳೆಲ್ಲ ತೆಗೆದು ಅಡುಗೆ ಮನೆಗೆ ಬಂದು ಅಡುಗೆ ಮುಗಿಸೋ ಅಷ್ಟರಲ್ಲಿ ಹೆಂಗೆ ಆಗ್ತದೆ ನೋಡ್ಬೇಕು ನನಗೆ. ಆಗಲ್ಲಪ್ಪ, ಇನ್ನು ನೀನು ಮದುವೆ ಮಾಡ್ಕೊಂಡು ನಿನ್ನ ಹೆಂಡ್ತಿಗೆ ಕೊಟ್ಬಿಡ್ತೀನಿ ನನ್ನ ಜವಾಬ್ದಾರಿನ. ನಿನ್ನ ಮದುವೆ ಆದಮೇಲೆ ಒಂದು ಎರಡು ಮೂರು ವರ್ಷ ಬಿಟ್ಕೊಂಡು ಮೀನಿನ ಮದುವೆ ಮಾಡಿಬಿಡೋಣ. ನಾನೊಬ್ಬಳೇ ಓಡಾಡೋಕ್ಕಾಗಲ್ಲ, ಸೊಸೆನೂ ಇದ್ದರೆ ಇಬ್ಬರು ಸೇರಿಕೊಂಡು ಮದುವೆ ಓಡಾಡ್ಕೊಂಡು ಅದು ಇದು ಕೆಲಸಗಳು ಮುಗ್ದೇ ಹೋಗ್ತವೆ. ಹಾಂ, ನಿಮ್ಮಪ್ಪ ಚೆನ್ನಾಗಿ ಯೋಚನೆ ಮಾಡಿದ್ದಾರೆ. ನೀನು ಇಲ್ಲಗಿಲ್ಲ ಅಂತ ಏನಾರ ಸುಣ್ಣ ಸುಣ್ಣ ಹಚ್ಚ ಮಾತೆಲ್ಲ ಆಡಬೇಡ ನೀನು. ಸುಮ್ಮನೆ ನೆಟ್ಟಗೆ ನಡಿ. ಮೀನಾ, ಅಲ್ಲಿಕ್ಕೆ ಅಲ್ಲಿಕ್ಬಿಟ್ಟು ಗುದ್ಲಿನ ನಡಿ, ಹೋಗಿ ಬರೋಣ. ಆಯ್ತಮ್ಮ, ಹಿಂಗೋಗಿ ಹಿಂಗೆ ಬರ್ತೀನಿ ಮುಖ ತೊಳ್ಕೊಂಡು.
ಓಹೋ, ಏನು ಶಿವಣ್ಣ ಎತ್ತಾಗ ಹೊರಟು ಬಿಟ್ಟಿದ್ದೀರಾ ಎಲ್ಲ? ಅಯ್ಯೋ, ಇನ್ನೆಲ್ಗೂ ಇಲ್ಲಪ್ಪ, ಇಲ್ಲೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಏ ದೇವಸ್ಥಾನಕ್ಕ? ಯಾವ ದೇವಸ್ಥಾನಕ್ಕೆ ಹೇಳ್ರಿ? ನಮ್ಮ ಮಾರಮ್ಮ ದೇವಸ್ಥಾನಕ್ಕ? ಹ್ಞೂ, ಅಲ್ಲಿಗೇನೆ.
ಆಗಲೇ ಗೀತಕ್ಕ, ನಾವು ಅಲ್ಲಿಗೆನೆ ಹೊರಟಿರೋದು. ಹೌದೇನು ಪಾರ್ವತಕ್ಕ? ನಾವು ಅಲ್ಲಿಗೆನೆ ಹೊರಟಿರೋದು. ಬನ್ನಿ ಹಂಗಾರೆಲ್ಲ ಒಟ್ಟಿಗೆ ಹೊರಟು ಬಿಡೋಣ. ನಾವು ಬರ್ತೀವಿ ಅಂತ ಅನ್ಕೊಂಡಿದ್ವಿ, ಏನೋ ಕೆಲಸ ಆಗ್ಬೇಕಿತ್ತು, ಆ ತಾಯಿ ಮಾಡ್ತು, ಅದಕ್ಕೆ ಹೋಗಿ ಬರೋಣ ಅಂತ. ನಾವು ಅಷ್ಟೇ, ನಮ್ಮ ಮಗಳದು ಮದುವೆ ಬೇಗ ಯಾವ್ದನ್ನ ಹುಡುಗ ಸಿಗ್ಲಿ ಅಂತ ಅಂದ್ಬಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ. ಆಯ್ತು ನಡೀರಿ, ದೇವ್ರ ದಯದಿಂದ ಅಲ್ಲೇ ಯಾವ್ದನ ಹುಡುಗ ಸಿಕ್ಕರು ಸಿಗ್ಬೋದು. <laughs> ಸರಿಯಾಗಿ ಹೇಳಿದ್ರಿ ನೀವು. ಹ್ಞೂ ಪಾರ್ವತಕ್ಕ, ಎಷ್ಟೋ ಜನಗಳಿಗೆ ಹಂಗಾಗೈತೆ. ನಿಮ್ಮ ಮಗಳ ಅದೃಷ್ಟ ಹೆಂಗಾಯ್ತೋ ಏನೋ, ನೋಡೋಣ ನಡೀರಿ. ಆಯ್ತು ಹೇಳಕ್ಕ, ಆಯ್ತು ನಡೀರಿ ಹೋಗೋಣ.
ಐ, ನನ್ನ ಶಿಲ್ಪ ನಂಬೋದಕ್ಕೆ ಆಗ್ತಿಲ್ವಲ್ಲ, ನಾನು ಬಂದಿರೋ ದೇವಸ್ಥಾನಕ್ಕೆ ಬಂದಿದ್ದಾಳೆ ಫ್ಯಾಮಿಲಿ ಸಮೇತ.
ಅಯ್ಯಯ್ಯೋ, ಈ ಕಳ್ಳನ ಮಗ ಯಾಕೆ ಬಂದ? ಇವನೇ ಅಲ್ವಾ ನಾನು ಹಿಂದಿಂದ ತಿರುಗ್ತಾ ಇದ್ದಿದ್ದು? ಇವ್ರ ಮನೆಯವರು ಅಂತ ಅನ್ಸುತ್ತೆ ಇವರೆಲ್ಲ. ಪಾಪ ಹೆಂಗಿದ್ದಾರೆ ಇವರೆಲ್ಲ, ಒಳ್ಳೆ ರೌಡಿ ಫ್ಯಾಮಿಲಿ ಇದ್ದಂಗಿದೆ ಇವ್ರದ್ದು. ನಾನು ಅನ್ಕೊಂಡೆ ಇವನೇ ಹೀಗಿದ್ದಾನೆ, ಇವ್ರ ಮನೆಯವ್ರು ಹೆಂಗಿರ್ಬೋದು ಅಂತ. ಇವ್ರಮ್ಮ ನೋಡು ಹೇಗಿದ್ದಾಳೆ, ಡುಮ್ ಡುಮ್ಮಕ್ಕೆ ಒಳ್ಳೆ ರಾಕ್ಷಸಿ ಥರ.
ಇಲ್ಲೋಡಿ, ಸ್ವಲ್ಪ ಜಾಗ ಬಿಡಿ, ನಾವು ತುಂಬ ದೂರದಿಂದ ಬಂದಿದ್ದೀವಿ, ತಾಯಿಗೆ ಆರತಿ ಮಾಡಬೇಕು. ಅಯ್ಯಯ್ಯೋ, ನಾವೇನು ಇಲ್ಲಿಂದ ಏನು ಬಂದಿಲ್ಲ, ನಾವು ದೂರದಿಂದನೇ ಬಂದಿರೋದು. ನಿಮ್ಗಿನ್ನ ಮೊದಲು ಬಂದಿದ್ದೀವಿ. ನಾವು ಆರತಿ ಮಾಡಿ ಮುಗಿಸಿದ್ಮೇಲೆ ನೀವು ಮಾಡ್ಕೊಂಡು ಹೋಗಿಮ್ಮ. ಇಲ್ಲೋಡಿ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಜಯ, ಜಯ ಅಂತ ನನ್ನ ಹೆಸರು, ಎಲ್ಲರೂ ಜಯಕ್ಕ ಅಂತಾರೆ. ಜಯಕ್ಕವ್ರೆ, ಹೌದು, ನೀವೇ ನಮಗಿನ್ನ ಮುಂಚೆ ಬಂದಿದ್ದು. ಆದರೆ ನಾವೇನು ಜಾಸ್ತಿ ಹೊತ್ತು ಪೂಜೆ ಮಾಡ್ತಾ ನಿಂತ್ಕೊಳ್ಳೋದಿಲ್ಲ, ಒಂದು ಹತ್ತು ನಿಮಿಷ ಅಷ್ಟೇ, ಮುಗಿಸ್ಕೊಂಡು ಹೊರಟ್ಬಿಡ್ತೀವಿ. ನನ್ನ ಮಗಳು ಮದುವೆ ಆಗಲಿ ಅಂತ ಹರಕೆ ಕಟ್ಕೊಂಡಿದ್ದೀವಿ, ಅದಕ್ಕೆ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ಹೆಣ್ಮಕ್ಳು ಕೆಲಸ ಅಲ್ವಾ, ಮಾಡಕ್ ಬಿಡಿ. ಅಯ್ಯೋ, ನಿಮ್ಮ ಹೆಸ್ರೇನು? ಏನು ನಿಮ್ಮ ಹೆಸರು? ಪಾರ್ವತಿ. ಹಾಂ, ಪಾರ್ವತಮ್ಮ, ನನ್ನ ಮಗಂಗೂ ಬೇಗ ಹೆಣ್ಣು ಸೆಟ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಅರ್ತೆ ಹರಕೆ ಉಟ್ಕೊಂಡಿದ್ದೆ. ನಾಳೆನೇ ಹೆಣ್ಣು ನೋಡಕ್ಕೆ ಹೋಗ್ತಾ ಇದ್ದೀವಿ. ಹೋಗೋ ಕೆಲಸ ಆಗಬೇಕು ತಾನೇ, ಸುಮ್ಮನೆ ಯಾಕೆ ಅಡ್ಡಿ ಮಾಡ್ತೀರಾ? ಹಾಂ, ನೀವಿನ್ನೂ ಮದುವೆ ಸೆಟ್ ಆಗಲಿ ಅಂತ ಕೇಳ್ಕೊಂಡಿದ್ದೀರಾ, ಆದರೆ ನಾವು ಒಂದು ಸ್ಟೆಪ್ ಮುಂದಕ್ಕೆ ಹೋಗಿದ್ದೀವಿ. ನಾಳೆನೇ ಹೆಣ್ಣು ನೋಡಕ್ಕೆ ಹೋಗ್ಬೇಕು. ಅದಕ್ಕೆ ನಾವೇ ಮೊದಲು ಪೂಜೆ ಮಾಡ್ಕೊಂಡ್ಬಿಡ್ತೀವಿ, ಆಮೇಲೆ ನೀವು ಮಾಡ್ಕೊಳ್ಳಿ ನಿಧಾನಕ್ಕೆ, ನಿಮ್ಮನ್ನ ಯಾರಿಗೂ ತೊಂದರೆ ಕೊಡಲ್ಲ. ಏ ಅಲ್ಲ ಜಯಕ್ಕವ್ರೆ, ನಾವು ಎರಡು ಫ್ಯಾಮಿಲಿಯರು ಬಂದಿದ್ದೀವಿ, ನಾವು ಮಾಡ್ಕೋತೀವಿ ಬಿಡಿ. ನೀವು ಇರೋದೇ ನಾಲ್ಕು ಜನ. ಹಾಂ, ನಾವು ಒಂಚೂರು ದೂರದಿಂದ ಬಂದಿದ್ದೀವಿ, ಮಾಡ್ಕೊಂಡು ಹೋಗ್ತೀವಿ ಬಿಡಿ. ಯಾಕೆ ಸುಮ್ಮನೆ ಪೈಪೋಟಿ ಮೇಲೆ ಬರ್ತೀರಾ? ನೀವು ಮೊದಲು ಬಂದಿರ್ಬೋದು, ನಾವು ಸ್ವಲ್ಪ ಅರ್ಜೆಂಟಲ್ಲಿ ಇದ್ದೀವಿ, ಹೋಗ್ಬೇಕು. ಆಗಲ್ಲ, ಆಗಲ್ಲ ರೀ. ಏನಾಗಲ್ಲ, ಏನಾಗಲ್ಲ, ಆಗಬೇಕಷ್ಟೆ. ಏನಾಗಬೇಕು, ಏನಾಗ್ಬೇಕಮ್ಮ ನಿಂಗೆ? ಅಲ್ಲ, ನಿಂಗೆ ಕನ್ನಡ ಅರ್ಥ ಆಗುತ್ತಾ ಇಲ್ವಾ? ನಾವು ನಿನಗಿನ್ನ ಮುಂಚೆಗೆ ಬಂದು ನಿಂತಿದ್ದೀವಿ ಇಲ್ಲಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಂ, ನಮ್ಮನ್ನು ಹಿಂದಕ್ಕೆ ಹಾಕಿ ನೀನು ಮುಂದಕ್ಕೆ ಹೋಗ್ಬೇಕು ಅನ್ಕೊಂಡಿದ್ಯಾ? ಅವೆಲ್ಲ ಆಗೋದಿಲ್ಲ, ಈ ಜಯಕನ್ ಮುಂದೆ ಅವೆಲ್ಲ ನಡೆಯಲ್ಲ ನೋಡು. ನೀನು ಯಾವ ಊರಿಂದನಾದ್ರೂ ಬಂದಿರು, ನನಗೇನು?
ಅ- ಅ- ಅಯ್ಯೋ ಅ- ಅಯ್ಯೋ ಅಮ್ಮ, ಹೋಗ್ಲಿ ಬಿಡಮ್ಮ, ಮಾಡ್ಕೊಳ್ಳಿ ಅವರೇ.
ಅಯ್ಯೋ ಸುಮ್ಮನಿರು, ನಿನಗಿವೆಲ್ಲ ಅರ್ಥ ಆಗೋದಿಲ್ಲ. ಹಾಂ, ಏನು ಬುದ್ಧಿ ಗೀತೆ ಐತಾ ಇಲ್ವಾ? ನಾವು ಮುಂಚೆ ತಾನೇ ಬಂದಿದ್ದು, ಅವ್ರೇನು ಪೂಜೆ ಮಾಡ್ಕೊಂಡ್ಬಿಡ್ತಾರೆ? ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ಯಾ ನೀನು? ಏ, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊ. ಏ ಆಗಲ್ಲ ಕಣಮ್ಮ, ಆಗೋದಿಲ್ಲ, ನಾವೇ ಮೊದಲು ಪೂಜೆ ಮಾಡ್ಕೋಬೇಕು. ಏ ಬಾರೆ ಮೀನಾ, ಮಾಡಬಾರೆ ನೀನು, ಬಾರೆ ಇಲ್ಲಿ, ನಿಮ್ಮನ್ನೆಲ್ಲ ಜೋಡಿಸ್ಕೊ. ಹಿಂಗೆಲ್ಲ ಹೇಳಿದ್ರೆ ಈ ಅಮ್ಮ ಕೇಳಲ್ಲ. ಬಾರೆ ಶಿಲ್ಪ, ಬಾರೆ ಪೂಜೆ ಮಾಡು, ನಾನೆಲ್ಲ ರೆಡಿ ಮಾಡಿದ್ದೀನಿ, ಬಾ ಮಾಡು ಬಾ, ಹೆಂಗಾರ ಮಾಡ್ಕೊಳ್ಳಿ. ಒಂದು ಒಂದು ಹೆಜ್ಜೆ ಮುಂದೆ ಇಟ್ಟರೆ ಸರಿ ಇರೋದಿಲ್ಲ ಆಮೇಲೆ. ಏನು ಏನು ಮಾಡ್ಬಿಡ್ತೀಯ ನೀನು? ಏನು ಮಾಡ್ತೀನ? ಮಾಡಿದ್ಮೇಲೆ ಹೇಳ್ತೀನಿ ನಾನು.
ಏ ಏನ್ರಮ್ಮ ನೀವು, ಯಾರೊಬ್ರು ಮಾಡ್ಕೊಳ್ರಿ ಪೂಜೆನ, ಅದಕ್ಕೆ ಕಿತ್ತಾಡ್ಬೇಕಾ? ಅದೇ ಮತ್ತೀಗ. ಏ ಜಯ, ಮಾಡ್ಕೊಳ್ಳಿ ಬಿಡೆ ಅವರೇ.
ಅಯ್ಯೋ ಸುಮ್ಮನಿರಿ, ಅದೇನ್ರಿ ಬಂದೈತೆ ನಿಮಗೆ? ನಾವು ಮೊದಲು ಬಂದಿದ್ದು ನಾವೇ ಪೂಜೆ ಮಾಡಬೇಕು. ಹಲೋ ಹಲೋ, ಏನು ಮಾಡ್ತಿದ್ದೀರಾ ನೀವು? ನಾವು ಮೊದಲು ಬಂದಿದ್ದು, ನಾವೇ ಮೊದಲು ಪೂಜೆ ಮಾಡಬೇಕು. ಬುದ್ಧಿಗಿದ್ದೆ ಐತೋ ಇಲ್ವೋ ನಿಮಗೆ?
ಓಯ್, ಏನ್ ಮಾತಾಡ್ತಿದ್ಯಾ ನೀನು? ಹಾ, ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ಲ ನಿನಗೆ? ಬಾಯಿಗೆ ಬಂದಾಗ ಮಾತಾಡ್ತೀಯಾ? ನೀವು ಮೊದಲು ಬಂದ್ಬಿಟ್ರೆ ಕೇಳೋದಕ್ಕೂ ಒಂದು ರೀತಿ ನೀತಿ ಇರುತ್ತೆ. ಅದೇ ಮತ್ತೀಗ ಹಂಗೆ ಹೇಳ ಶಿಲ್ಪ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಸುಮ್ಮನಿರಬಾರ್ದು, ತಿರುಗಿಸಿ ಮಾತಾಡ್ತಿರ್ಬೇಕು.
ಏ ಸುಮ್ಮನಿರಮ್ಮ ನೀನು. ಏ ಇದು ಯಾಕೆ ಹಿಂಗೆ ಆಡ್ತೀರಾ ನೀವು ಅಮ್ಮ ಮಗಳು ಅಂತ? ಯಾರೊಬ್ರು ಮಾಡಿದ್ರಾಯ್ತು ಬಿಡಿ, ಇವಾಗ ಅವರೇ ಮಾಡಲಿ, ಇವಾಗೇನು?
ಬಾಯಿ ಮುಚ್ಕೊಂಡು ನಿಂತ್ಕೊಳ ನೀನು. ಇವನೊಬ್ಬ ಬಂದುಬಿಟ್ಟ. ನಾವು ಮಾಡಬೇಕು, ಜಾಗ ಬಿಡು. ನಾವು ಮಾಡಬೇಕು, ನೀವೇ ಜಾಗ ಬಿಡಿ. ನಾನು ಬಿಡೋದಿಲ್ಲ ಅಂತ ಹೇಳಿದ್ನಲ್ಲ, ನಾವು ಬಿಡೋದಿಲ್ಲ ಅಂತ ಹೇಳ್ತಿದ್ದೀವಲ್ಲ, ಯಾಕೆ ಬಿಡೋದಿಲ್ಲ ನೀನು? ಹಾಂ, ಯಾಕೆ ಬಿಡೋದಿಲ್ಲ ಅಂತ್ಯಾ? ನೋಡು, ಆಮೇಲೆ ಸರಿ ಇರೋದಿಲ್ಲ. ದೇವಸ್ಥಾನ ಏನು ನಿಂದಲ್ಲ, ನಿಮ್ಮದು ಅಲ್ಲ ದೇವಸ್ಥಾನ, ತಿಳ್ಕೊಳ್ಳಿ.
ಅಯ್ಯೋ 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 ಅಯ್ಯೋ, ಬಿಟ್ರಿಲ್ಲೇ ಕುಸ್ತಿ ಆಡ್ತೀರಾ? ಏ
ಇನ್ನೇನಣ್ಣ, ಅವ್ರು ಹೇಳ್ತಿರೋದು ಸರಿನಾ?
ಅಯ್ಯೋ ಹೋಗ್ಲಿ ಬಿಡಮ್ಮ, ಯಾಕೆ ಸುಮ್ಮನೆ ಕಿತ್ತಾಡ್ತೀರಾ? ಆಯ್ತು, ಇಬ್ಬರು ಸೇರೆ ಮಾಡ್ರಿ. ಇವಾಗೇನು ದೇವ್ರು ಬೇಡ ಅಂತದ ಇಬ್ಬರು ಮಾಡಿದ್ರೆ? ನಾನು ಪಂಚಾಯ್ತಿ ಕಟ್ಟೆವನು, ಹಾಂ, ನಾನು ನ್ಯಾಯ ಹೇಳ್ತಾ ಇದ್ದೀನಿ. ಇಬ್ಬರೂ ಸೇರಿನೇ ಮಾಡಿ, ಇಬ್ರಿಗೂ ಒಳ್ಳೇದಾಗಲಿ, ಸರಿನಾ?
ಅದೇ ಮತ್ತೀಗ ಪಾರ್ವತಿ, ಇಬ್ರು ಸೇರ್ಕೊಂಡು ಮಾಡ್ರಿ. ಅದು ಯಾಕೆ ಹಂಗೆ ಆಡ್ತೀರಾ ನೀವು? ಅವ್ರ ಪಾಡಿಗೆ ಅವ್ರು ಮಾಡ್ಕೊತ, ನಿನ್ನ ಪಾಡಿಗೆ ನೀನು ಮಾಡ್ಕೊ. ಏನು ಈಟೇಟ್ ಐತ ಜಾಗ ಇಷ್ಟು ದೊಡ್ಡದಾಗಿಲ್ವಾ?
ಆ, ಅದೇ ಮತ್ತೀಗ ಜಯ ಮಾಡು, ನೀನು ನಿನ್ನ ಪಾಡ ನೀನು ಪೂಜೆ ಮಾಡು, ಅವ್ರ ಪಡೆಗೆ ಅವ್ರು ಪೂಜೆ ಮಾಡ್ಕೊಳ್ಳಿ. ಅದು ಯಾಕೆ ಕಿತ್ತಾಡಬೇಕು? ದೇವಸ್ಥಾನಕ್ಕೆ ಬಂದ್ಮೇಲೆ ಕಿತ್ತಾಡ್ಕೊಂಡು ನಿಂತ್ಕೋತಾರೆ ಯಾರಾದರೂ.
ನೆಮ್ಮದಿಯಿಂದ ಪೂಜೆನೂ ಮಾಡಂಗಿಲ್ಲ, ಎಲ್ಲಿರ್ತಾರೋ ಇವರೆಲ್ಲ. ಏನೋ ಏನಂದಿದ್ದು? ಹಾ, ಏನೋ ಅಂದಿಲ್ಲ, ಪೂಜೆ ಮಾಡ್ರಿ ಎಂದೆ.
ಅಯ್ಯಯ್ಯೋ, ಮೊದಲನೇ ಸರಿ ಭೇಟಿ ಮಾಡಿದಾಗಲೇ ನಮ್ಮ ಅಮ್ಮನ ಹತ್ರ ಇವ್ರ ಅಮ್ಮ ಜಗಳ ಮಾಡ್ಕೊಂಡ್ರಲ್ಲ, ಇನ್ನು ಹೆಂಗಪ್ಪ ಇವಳು ಇವಳು ನನ್ನ ಮದುವೆ ಮಾಡ್ಕೊಂಡ್ಲಿ?
ಅಲ್ಲ, ಎಷ್ಟಿರ್ಬೇಕು ಇವನಿಗೆ? ಹ್ಞೂ, ಅದೇ ಅನ್ಕೊಂಡೆ ಎಷ್ಟು ಕೊಬ್ಬಿರ್ಬೇಕು ಇವ್ರ ಮನೆಯವ್ರಿಗೆ ಅಂತ. ಹೇಳ್ಬಿಡೋಣ ಅಂತ ಅನ್ಕೊಂಡಿದ್ದೆ, ಇವನೇ ನಾನು ಹಿಂದೆ ಬರ್ತಿರೋದು ಅಂತ. ದೇವಸ್ಥಾನ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಎಲ್ಲರೂ ಸೇರ್ಕೊಂಡು ಎರಡು ನಂದು ಒಂದು ಇರಲಿ ಅಂತ ಬಾರಿಸಿರೋರು ಇವನಿಗೆ. ಫ್ರೆಂಡ್ಸ್, ಇವತ್ತಿನ ಎಪಿಸೋಡಲ್ಲಿ ನೀವು ನೋಡ್ತಿರ್ಬೋದು, ಚಿಕ್ಕಣ್ಣ ಮತ್ತು ಶಿಲ್ಪ ಅವರ ಇಬ್ಬರು ಅಮ್ಮನೂ ಇಬ್ಬರು ಜಗಳ ಮಾಡ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ಮೀಟ್ ಮಾಡಿರೋದು ಇಬ್ಬರು. ಇಬ್ಬರು ಫಸ್ಟ್ ಟೈಮ್ ಮೀಟ್ ಮೀಟ್ ಆದಾಗಲೇ ಕ್ರಶ್ ಆಗಿದೆ. ಆದರೆ ಚಿಕ್ಕಣ್ಣ ಶಿಲ್ಪನ ತುಂಬ ಇಷ್ಟಪಡ್ತಿದ್ದಾನೆ. ಈ ಸಂಬಂಧ ಹೇಗೆ ಕಂಟಿನ್ಯೂ ಆಗುತ್ತೆ, ಮುಂದೆ ಕಂಟಿನ್ಯೂ ಆಗುತ್ತಾ ನೋಡ್ತಾ ಹೋಗೋಣ. ಹೇಗೆ ಅವರಿಬ್ಬರು ಮದುವೆ ಆಗ್ತಾರೆ ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೇ ನೋಡ್ತಾ ಇರಿ. ಹಾಗೆ ಪ್ರತಿದಿನ ವಿಡಿಯೋ ಪ್ರಸಾರ ಆಗ್ತಾ ಇರುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹೊಸೊಬ್ರು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇದು ಒಂದು ಹೊಸ ಕತೆ, ಹಳ್ಳಿಯ ಬದುಕು ಅಂತ. ನಿಮ್ಮ ಮುಂದೆ ಒಂದು ಹೊಸ ಸ್ಟೋರಿನ ತೊಗೊಂಬರ್ಬೇಕು ಅಂತ ತೊಗೊಂಡು ಬಂದಿದ್ದೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ ಬಾಯ್.